ನ್ಯೂಸ್ ಫೈವ್ಗೆ ಸ್ವಾಗತ. ನಾಗಮಂಗಲ ತಾಲೂಕಿನ ಬರಪೀಡಿತ ಪ್ರದೇಶದಲ್ಲಿ ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವಿದ್ಯೆಯನ್ನು ಕಲಿತು ಒಳ್ಳೆಯ ಪದವಿ ಪಡೆದು ತಮ್ಮ ಜೀವನಕ್ಕೆ ನಗರ ಪ್ರದೇಶಗಳಲ್ಲಿ ಹೋಗಿ ವಕೀಲ ವೃತ್ತಿಯಲ್ಲಿ ತೊಡಗಿದ್ರು ಕೂಡ ತಮ್ಮ ಜನ್ಮ ನೀಡಿದ ತಂದೆ ತಾಯಿಯನ್ನ ಹೇಗೆ ಮರೆಯೋದಿಲ್ವೋ, ನಗರ ಪ್ರದೇಶದಲ್ಲಿ ವಾಸವಾಗಿದ್ರು ಕೂಡ ತಮ್ಮ ಹುಟ್ಟಿದ ನೆಲದಲ್ಲಿ ತಾಯಿಯನ್ನ ಯಾವ ರೀತಿಯಲ್ಲಿ ಪೋಷಣೆ ಮಾಡಬೇಕು, ಅದೇ ರೀತಿಯಲ್ಲಿ ಮುಂದಿನ ಪೀಳಿಗೆಗೆ ಪ್ರಕೃತಿಯನ್ನು ಕಾಪಾಡುವ ದೃಷ್ಟಿಯಿಂದ ಮಾತೃ ಫೌಂಡೇಶನ್ ಸಂಸ್ಥೆಯ ಪ್ರಾರಂಭಿಸಿ ಪ್ರತಿ ವರ್ಷ ಸಾವಿರಾರು ಗಿಡಗಳನ್ನು ನೆಡೋದರ ಮೂಲಕ ಪರಿಸರವನ್ನು ಬೆಳೆಸ್ತಿರುವ ಸಂಸ್ಥೆ ಅಂದ್ರೆ ಅದು ಬೆಂಗಳೂರಿನ ವಕೀಲರು ಸ್ಥಾಪಿಸಿರುವ ಮಾತೃ ಫೌಂಡೇಶನ್ ಸಂಸ್ಥೆ. ನಾಗಮಂಗಲ ತಾಲೂಕಿನ ಹೊನಕೆರೆ ಹೋಬಳಿಯ ಇಜ್ಜಲಘಟ್ಟ ಗ್ರಾಮದ ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯದ ಬೆಟ್ಟದಲ್ಲಿ ಬೆಂಗಳೂರಿನ ಮಾತೃ ಫೌಂಡೇಶನ್ ಸಂಸ್ಥೆ, ಅರಣ್ಯ ಇಲಾಖೆ ಹಾಗೂ ನಾಗಮಂಗಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎನ್ಎಸ್ಎಸ್ ಘಟಕ ಇವರುಗಳ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಎರಡು ಸಾವಿರ ಗಿಡಗಳನ್ನು ನೆಡುವ ಕಾರ್ಯಕ್ರಮ ನಡೆಸಿದ್ರು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಹಾಗೂ ಉಪಲೋಕಾಯುಕ್ತ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಬಿ ವೀರಪ್ಪ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಬಳಿಕ ಮಾತನಾಡಿ, ಈ ಮಾತೃ ಫೌಂಡೇಶನ್ ಸಂಘದ ಎಲ್ಲ ಸದಸ್ಯರಿಗೂ ಕೈ ಮುಗಿದು ನಮಸ್ಕಾರ ಮಾಡ್ತೀನಿ. ನಾಗಮಂಗಲ ತಾಲೂಕಿನ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ವಕೀಲರಾಗಿದ್ರು ಕೂಡ ತಮ್ಮ ಜನಿಸಿದ ಭೂಮಿಯ ಸೇವೆ ಮಾಡುವ ಕಡೆಗೆ ಗಮನ ಹರಿಸಿರುವುದು ನಿಜವಾಗಿಯೂ ಕೂಡ ಒಳ್ಳೆಯ ಸೂಚನೆ. ಈ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಈ ಪರಿಸರವನ್ನು ನೋಡ್ತಿದ್ರೆ ಗಂಧದ ಗುಡಿ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವ ಚಲನಚಿತ್ರವನ್ನು ನೋಡಿದಂತೆ ಆಗ್ತದೆ ಅಂದರು. ಇನ್ನು ರಂಗನಾಥ ಸ್ವಾಮಿ ಬೆಟ್ಟದ ಸುತ್ತಮುತ್ತಲಿರುವ ಎಲ್ಲ ನಮ್ಮ ಹಳ್ಳಿಯ ರೈತರು ಬೆಳೆಯುವಂತಹ ಮಕ್ಕಳು ನಿಜವಾಗಿಯೂ ಧನ್ಯರು. ಇಂತಹ ಒಂದು ಒಳ್ಳೆಯ ಸುಂದರ ಪರಿಸರ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಲ್ಲ ಅಂತ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಹೇಳಿದರು. ಸಮಾರಂಭದಲ್ಲಿ ಬೆಂಗಳೂರಿನ ವಕೀಲರ ಸಂಘದ ಅಧ್ಯಕ್ಷ ಉಮೇಶ್ ಸುಬ್ಬಾರೆಡ್ಡಿ, ನಾಗಮಂಗಲ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬ್ರಹ್ಮದೇವರಹಳ್ಳಿ ಮಹಾದೇವ, ಹಿರಿಯ ವಕೀಲರಾದ A S Ravi, Vasanthi Srikantegowda, D C F Shankaregowda, A C F Shivarama, R F Manjunath, Nagamangala taluk Kannada Sahitya ಪರಿಷತ್ತಿನ ಅಧ್ಯಕ್ಷ ಚಾಮಲಾಪುರ ಚಂದ್ರಶೇಖರ್, ಇಜ್ಜಲಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯ ಉಮೇಶ್, ಜುಟ್ಟನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಉಮೇಶ್, ಮಾತೃ ಫೌಂಡೇಶನ್ ಸಂಸ್ಥೆಯ ಪದಾಧಿಕಾರಿಗಳಾದ ಕಾಚೇನಹಳ್ಳಿ ವಕೀಲ ಆರ್ ಚಂದ್ರಶೇಖರ್, ಜೋಡಿ ನೇರಳಕೆರೆ ಮಾಯಣ್ಣಗೌಡ, ಹರೀಶ್ ಬಾಲರಾಜು ಹಾಗೂ ಮಂಜುನಾಥ್ ಸೇರಿದಂತೆ ಚಂದ್ರಶೇಖರ್, ಶ್ರೀ ರಂಗನಾಥ ಸ್ವಾಮಿ ಬೆಟ್ಟದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಅಲ್ಲ, ನಿಜವಾದ ಅದು ಒಳ್ಳೆಯ ಸೂಚನೆ. ಈ ಒಂದು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ರೆ ನನಗೆ ಗಂಧದ ಗುಡಿ ರಾಜ್ಕುಮಾರ್ ಅವರು ಆಗಿದೆ ಈ ಏರಿಯಾ. ಈ ಸುತ್ತಮುತ್ತ ಇರುವಂತಹ ನಮ್ಮ ಹಳ್ಳಿ ರೈತರು, ಇಲ್ಲಿ ಬೆಳೀತಾರಂತ ಮಕ್ಕಳು ನಿಜವಾಗ್ಲೂ ನೀವು ಧನ್ಯರು, ಧನ್ಯರು. ನಾವು ಬೆಂಗ್ ಇಂಥ ಒಂದು ವಾತಾವರಣ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ನಮಗಿಲ್ಲ. ಇದು ಒಂದು ರವಿ ಹೇಳ್ತಾ ಇದ್ದಂಗೆ ಮರಳು ಭೂಮಿ ಇದ್ದದ್ದನ್ನ ಇವಾಗ ಒಳ್ಳೆ ಮಲೆನಾಡು ಮಾಡ್ತಾ ಇದ್ದೀರಿ ನೀವು. ಇದಕ್ಕೆ ನಮ್ಮ ವಕೀಲರು ಒಳ್ಳೆ ಧ್ಯೇಯನ ಮಾಡ್ತಾ ಇದ್ದಾರೆ. ಇದು ನಾನು ನಿಜವಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಬರೀ ನಾಗಮಂಗಲ ಮಾತ್ರ ಅಲ್ಲ, ಸ್ವಲ್ಪ ಎಂಟೈರ್ ಸ್ಟೇಟ್ ಹೋಗಿ ಸ್ವಲ್ಪ ಇದನ್ನ ಬಗ್ಗೆ ನೀವು ಗಮನ ಹರಿಸಿದ್ರೆ ನಮ್ಮ ವಕೀಲರು ಬರ್ತಾರೆ ಪಾಪ. ಅವ್ರು ಸ್ವಲ್ಪ ಮೋಟಿವೇಟ್ ಮಾಡ್ಬೇಕು ನೀವು. ಬರೀ ಕೋರ್ಟಲ್ಲಿ ಹೊಡೆದಾಡೋ ಲಾಯರ್ಗಳು ದುಡ್ಡು ಅಲ್ಲ, ಸ್ವಲ್ಪ ಈ ನಾವು ಪ್ರಕೃತಿಯನ್ನ ಉಳಿಸ್ಕೋಬೇಕು, ನಾವು ಪ್ರಯತ್ನ ಮಾಡಬೇಕು.
ಒಂದು ನಾವು ಮಗು ಎತ್ತಿದ್ರೆ, ಮಗು ಸಾಕಿದ್ರೆ ಅದು ಗಂಡ ಇಲ್ಲ ಹೆಂಡತಿ ಬರೋವರೆಗೂ ಸ್ವಲ್ಪ ಅಪ್ಪ ಅಮ್ಮ ನೋಡ್ಕೊಳ್ಳುತ್ತೆ. ಆಮೇಲೆ ಅದು ಅಪ್ಪ ಅಮ್ಮ ನೋಡಲ್ಲ. ಅದಕ್ಕೆ ಜಡ್ಜ್ಮೆಂಟ್ಗಳು ಬಂದಿದೆ, ಕಾನೂನು ಬಂದಿದೆ, ಅಪ್ಪ ಅಮ್ಮನ ಹೆಂಗ್ ನೋಡ್ಕೋಬೇಕು ಅಂತ. ಆದ್ರೆ ಒಂದು ಗಿಡ ಹಾಕಿದ್ರೆ ನಾವು ಹೋದ್ರು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಅದು ನೆರಳು ಕೊಡುತ್ತೆ, ಹಣ್ಣು ಕೊಡುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಅದು ಆಸರೆ ಆಗುತ್ತೆ. ನಾವು ಮನುಷ್ಯರು ಬರೀ ನಮಗ್ ಮಾತ್ರ ನಾವು ಆಸರೆ ಆಗ್ತೀವಿ. ಒಂದು ಗಿಡನ ನೆನೆಸಿದ್ರೆ ನಾವು ಅದು ನಮ್ಮ ಗಾಳಿ, ಬೆಳಕು, ನಮಗೆ ಮನೆ ಕಟ್ಟೋಕ್ಕಂತ ಆ ಎಲ್ಲ ಸಾಮಾನು ಸಂಗಮಗಳೆಲ್ಲ ಕೊಡುತ್ತೆ, ಗೊಬ್ಬರ ಕೊಡುತ್ತೆ. ಒಂದು ಗಾದೆ ಇದೆ, ಒಂದು ಗಿಡ ನೆಟ್ರೆ ದೇಶಕ್ಕೆ ಒಳ್ಳೇದು ಅಂತ. ಆದ್ರೆ ಈ ಮಾನವ ಏನು ನಿಂದು ಸಾಧನೆ ಅಂದ್ರೆ ಬರೀ ಹುಟ್ಟಿದ್ದು ಬೆಳೆದಿದ್ದು ಸತ್ತೋಗಿದೆ ಅಷ್ಟೇ, ಸಾಧನೆ ಇಲ್ಲ. ಆದ್ರೆ ಒಂದು ಗಿಡ ನಾವು ಬೆಳೆಸಿದ್ರೆ, ಈ ಪ್ರಕೃತಿಯನ್ನ ನಾವು ಹೆಚ್ಚು ಹೆಚ್ಚಾಗಿ ನಾವು ಕಾಪಾಡಿದ್ರೆ, ನೇಚರ್ ಆಫ್ ಗಾಡ್ ಇದು. ಇವಾಗ ನಮ್ಗೆ ಇವಾಗ ಎರಡು ನಿಮಿಷ ಮೊದಲು ನಮ್ಮ ಶ್ಯಾಮ್ ಸಾಹೇಬರು ಮಾತಾಡ್ಬೇಕಾದ್ರೆ ಮಳೆ ಬಂತು. ಅದು ನಮಗೆ ದೈವ ಕೊಡ್ತಾ ಇರೋ ಒಂದು ಕೊಡುಗೆ, ಆಶೀರ್ವಾದ ಮಾಡ್ತಾ ಇದೆ. ಈ ಗಿಡಗಳನ್ನ ನಾವು ಬೆಳೆಸಿದ್ರೆ, ಇದನ್ನ ಉಳಿಸ್ಕೊಳ್ಳಿ. ಈ ನಮ್ಮ ಮುಂದೆ ನಮ್ಮ ಮಕ್ಕಳು ಆ ಗಿಡಗಳು ಹೆಂಗ್ ಮುಂದೆ ಬೆಳಿತಾವಂಗೆ ನೀವು ಜೊತೆ ಜೊತೆಯಾಗಿ ಬೆಳಿಬೇಕು. ಕೆಟ್ಟ ಭಾವನೆ ಇಲ್ಲದೆ ದೇಶಭಕ್ತಿಯನ್ನ ಬೆಳೆಸ್ಕೊಳ್ಳಿ ಮಕ್ಕಳೇ.